ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ ಪೊಲೀಸ್ ಸಿಬ್ಬಂದಿಯಿಂದ ಪ್ರಚಾರ ವೇದಿಕೆ ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಚಿಕ್ಕಬಳ್ಳಾಪುರ ಉಪವಿಭಾಗ ಗುಡಿಬಂಡೆ ಹಾಗೂ ಪೆರೇಸಂದ್ರ ಪೊಲೀಸರವರ ವತಿಯಿಂದ ಮನೆ ಮನೆಗೂ ಪೊಲೀಸ್ ಭೇಟಿ ಅಥವಾ ಮನೆ ಮನೆಗೆ ಪೊಲೀಸ್ ಎಂಬುದು ಒಂದು ಪೊಲೀಸ್ ಕಾರ್ಯಕ್ರಮವಾಗಿದ್ದು ಇದರ ಅಡಿಯಲ್ಲಿ ಪೊಲೀಸರು ಸಾರ್ವಜನಿಕರ ಮನೆಗಳಿಗೆ ಭೇಟಿ ನೀಡಿ ಅವರಿಗೆ ವಿವಿಧ ಕಾನೂನುಗಳು ಮತ್ತು ತುರ್ತು ಸಹಾಯವಾಣಿ ಸಂಖ್ಯೆಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ ಈ ಕಾರ್ಯಕ್ರಮವು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಮತ್ತು ಪೊಲೀಸ್ ಸಾರ್ವಜನಿಕರ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಉದ್ದೇಶವನ್ನು ಹೊಂದಿದೆ ಈ ಕಾರ್ಯಕ್ರಮದಲ್ಲಿ ವರಿಷ್ಠಾಧಿಕಾರಿಗಳು ಕುಶಾಲ್ ಚೌಕ್ಸೇರ್ ಅವರು ಮಾತನಾಡಿ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಪ್ರಾರಂಭವಾಗಿದೆ ಪೊಲೀಸ್ ಎಂಬ ಭಯ ಬೇಡ ನಾವು ನಿಮ್ಮ ರಕ್ಷಣೆಗೆ ಇರುವುದು ನಮ್ಮ ಪೊಲೀಸ್ನವರು ಮನೆ ಮನೆಗೂ ಬಂದು ನಿಮ್ಮ ಬಳಿ ಮಾತನಾಡುತ್ತಾರೆ ಯಾವುದೇ ಸಮಯದಲ್ಲಿ ಆಗಲಿ ಧೈರ್ಯವಾಗಿ ನಿಮಗೆ ಆಗಿರುವ ತೊಂದರೆಗಳ ಬಗ್ಗೆ ನಮ್ಮ ಪೊಲೀಸ್ರವರ ಬಳಿ ಹಂಚಿಕೊಳ್ಳಬಹುದು ಮದ್ಯಪಾನ ಮಾಡುವುದು ಡ್ರಗ್ಸ್ ಮಾಡುವುದು ಇಂತಹ ಚಟುಗಳು ಇದ್ದರೆ ಬಿಡುವುದು ಒಳ್ಳೆಯದು ಎಂದು ತಿಳಿಸಿದರು ಈ ಕಾರ್ಯಕ್ರಮದಲ್ಲೇ ಪೊಲೀಸ್ ಅಧಿಕಾರಿಗಳು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮಸ್ಥರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಮುಂತಾದವರು ಭಾಗವಹಿಸಿದ್ದರು ವರದಿಗಾರರು ಜೆ ಎನ್ ಕೃಷ್ಣಾರೆಡ್ಡಿ ಚಿಕ್ಕಬಳ್ಳಾಪುರ ಶೆಟ್ಟಿ ಅವರ ಮಾರ್ಗದರ್ಶನ ನಮ್ಮ ಪಂಚಾಯಿತಿ ವತಿಯಿಂದ ನಾವು ಕೂಡ ಸಿ ಸಿ ಕ್ಯಾಮ್ರಾ ಕೂಡ ಅಳವಡಿಸಿದ್ದೇವೆ ಅವ್ರಿಗೆ ಸಿ ಕ್ಯಾಮರಾ ಕೊಟ್ಟಿದ್ದೇವೆ ಐಸ್ಕೂಲ್ ಕೂಡ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಡಿ ಓ ನಮ್ಮ ಸಿಬ್ಬಂದಿಗಳೆಲ್ಲ ಸೇರಿ ಹೈಸ್ಕೂಲ್ ಅಳಿಸಿದಿವಿ ಮತ್ತೆ ಬೇರೆ ಸಣ್ಣ ಐವೇ ಎರಡು ಜಾಸ್ತಿ ಆದಾಗ ನಾವು ಕೂಡ ಸಾಹೇಬರ್ಗೆ ನಾವು ಕೈ ಜೋಡಿಸಿ ನಾವು ಪಂಚಾಯತಿಯಿಂದ ಕೊಡ್ತೀವಿ ನೀವು ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸಿ ಅಂತ ಹೇಳ್ಬಿಟ್ಟು ಅವ್ರು ಕೂಡ ನಾವು ಅವ್ರು ಇಂಥ ಟೈಮ್ ಇಲ್ಲ ಎರಡು ಗಂಟೆಗೆ ಬರ್ತಾರೆ ಒಂದು ಗಂಟೆಗೆ ಬರ್ತಾರೆ ಗೊತ್ತಾಗೋದೇ ಇಲ್ಲ ಸಬ್ಇನ್ಸ್ಪೆಕ್ಟರ್ ಅಷ್ಟೊಂದು ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ನಮಗೆ ಒಬ್ಬ ಎ ಎಸ್ ಐ ದ್ರನ್ನೂ ಮತ್ತು ನನ್ನ ನಾಲ್ಕೈದಿಯನ್ನು ಪೊಲೀಸವ್ರನ್ನ ನಮಗೆ ಕೊಡಬೇಕು ದಯವಿಟ್ಟು ನಿಮ್ಮ ಮೇಲೆ ನಾವು ತಮ್ಮ ನಂಬಿಕೆ ಇದೆ ಇದುವರೆಗೂ ಯಾವ ಐ ಪಿ ಎಸ್ ಯಾರೂ ನಮಗೆ ಸೊಂದ್ರೆ ಭೇಟಿ ಕೊಟ್ಟಿಲ್ಲ ಮೊಟ್ಟ ಮೊದಲ ತಾರ ಭೇಟಿ ಕೊಟ್ಟಿದ್ದೀರಿ ನಿಮಗೆ ನಾವು ತಿರುಗುಡಿ ಆಗಿರ್ತೇವೆ ದಯವಿಟ್ಟು ನಮ್ಮ ಅಹಮಾನ ಸ್ವೀಕರಿಸಿ ನಮಗೆ ಆದಷ್ಟು ಬೇಗ ನಮಗೆ ಹೊರಟಾಣೆ ಮತ್ತು ನಾಳೆ ಅದು ಲೇಟ್ ಆದರೂ ಕೂಡ ನಮಗೆ ಪೊಲೀಸ್ ಔಟ್ಪೋಸ್ಟ್ ಬೇಕಾದರೂ ಕೂಡ ಒಬ್ಬ ಎ ಎಸ್ ಐ ನಾಲ್ಕೈದು ಪೊಲೀಸರು ನಿಯೋಜನೆ ಮಾಡಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ ಯಾಕಂದ್ರೆ ನಮ್ಮ ಶಿವಕುಮಾರ್ ಸರ್ ಇದ್ದಾಗ ವಾರಕ್ಕೆ ಎರಡ್ ಮೂರು ಸಲ ವಾರಕ್ಕೆ ಎರಡು ಸಾವಿರ ಎರಡ್ ಸಲ ಬಂದು ಈ ಶಾಲೆ ಆಗ್ಲಿ ಬೋಕ್ಸೋ ಬಗ್ಗೆ ಆಗ್ಲಿ ಅವೇರ್ನೆಸ್ ಮಾಡ್ತಾ ಇದ್ರು ನಾನು ಅವ್ರನ್ನ ಹೋದ ಸಲ ನಾವು ಇನ್ವೈಟ್ ಮಾಡಿದೀವಿ ಜಾತ್ರೆ ನಮ್ಮ ಜಾತ್ರೆ ನೀಡ್ತಾ ಇದ್ರು ಹತ್ತಿರ ಜನ ಸೇರ್ತಾ ಇದ್ರು ಕರ್ನಾಟಕದ ಶ್ರೀನಿವಾಸ ಏನೋ ಒಂದು ಎನ್ಸಿಡೆಂಟ್ ಇರ್ತದೆ ಆಗಲ್ಲ ಅಂತ ಹೇಳಿದಾಗ ನಮಗೂ ನೋವು ಪಾಪ ಅವರಿಗೆ ಟ್ವೆಂಟಿ ಫೋರ್ ಸೆವೆನ್ ಕೆಲಸ ಬಿಡಿ ಬೇರೆ ಅದಕ್ಕೋಸ್ಕರ ನಮ್ಗೆ ನಾವು ಕೂಡ ಅವ್ರು ರೂಢಿಯಾಗಿ ಇವತ್ತು ಕೂಡ ನಮ್ಮ ಮನೇಲಿ ಅವ್ರ ಕೆಲಸ ಅವ್ರ ಕೆಲಸ ಕಾರ್ಯ ನಾನು ನಮಸ್ಕಾರ ವೇದಿಕೆ ಮೇಲೆ ಅಂತ ಎಲ್ಲ ಗಣ್ಣರೇ ಮತ್ತು ಸೊಮ್ಮೆನಲ್ಲಿ ಉರ್ದು ಇಲ್ಲ ಫ್ರೀ ನಾನೆ ಮೊದಲನೇದಾಗಿ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ ಬೇರೆ ಮೀಟಿಂಗ್ ಕಾರಣ ಬಗ್ಗೆ ದಯವಿಟ್ಟು ಶ್ರಮಿಸಿ ತಾವು ಎಲ್ಲರೂ ಜನಸಂಖ್ಯೆಯಲ್ಲಿ ಎಷ್ಟು ನೋಡಿದು ಪ್ರೋಗ್ರಾಮ್ ಆಗ್ತಾಯಿದ್ದರೆ ತುಂಬ ಖುಷಿ ಇದೆ ನನಗೆ ಇವತ್ತು ದಿನ ನಾವು ಈ ಡಿಸ್ಟಿಕ್ ಅಲ್ಲಿ ಎರಡು ಪ್ರೋಗ್ರಾ ಈ ಡಿಸ್ಟಿಕ್ ಅಲ್ಲಿ ನಡತಾ ಇದೆ ಎರಡು ಪ್ರೋಗ್ರಾಮ್ ತಮ್ಮ ಊರಲ್ಲಿ ಚಾಲನೆ ಮಾಡ್ತಾ ಇದೀವಿ ಬೇಸಿಕಲಿ ಮನೆ ಮನೆಗೆ ಪೊಲೀಸ್ ಮತ್ತೆ ಒಂದು ಪ್ರೋಗ್ರಾಮ್ ಮಾದರಿ ಪೊಲೀಸ್ ಗ್ರಾಮ ಈ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಂ ದೇಶ ಏನಿದೆ ಮತ್ತು ಹೇಗೆ ಸ್ಟಾರ್ಟ್ ಆಗಿದೆ ಸ್ವಲ್ಪ ಆ ವಿಚಾರ ಬಗ್ಗೆ ಮಾತಾಡ್ತೀವಿ ತಮಿಳ್ನಾಡ್ ಜೊತೆ ಈ ಮಾರ್ಗದರ್ಶನಲ್ಲಿ ಎಲ್ಲ ಪೂರ್ತಿ ರಾಜ್ಯದಲ್ಲಿ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಆಲ್ ಓವರ್ ಇಷ್ಟೇಟ್ ಆಲ್ ಓವರ್ ಎಲ್ಲ ಡಿಸ್ಟಿಕ್ಸಲ್ಲಿ ನಡ್ತಾಯಿದೆ ಮನೆ ಮನೆಗೆ ಪೊಲೀಸ್ನೂ ಪ್ರೋಗ್ರಾಮ್ನು ಉದ್ದೇಶ ಏನಿದೆ ನಾವು ಮೊದಲಿಂದ ನೋಡ್ತಾ ಇರ್ತೀವಿ ಸುಮಾರು ಟೈಮ್ಸ್ ಪಬ್ಲಿಕ್ ಏನಾದರೂ ತೊಂದರೆ ಇದೆ ಚೆನ್ನಾಗಿ ಏನು ಸಮಸ್ಯೆ ಆಗಿದೆ ಪೊಲೀಸ್ ಹತ್ರ ಹೋಗಬೇಕು ಪೊಲೀಸ್ಗೇನು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಬೇಕು ಆ ಟೈಮ್ಗೆ ಸ್ವಲ್ಪ ಬರ್ತಾ ಇದೆ और स्वल भय बर पोलिस मुखंडर जो अथवा पोलिस जो पर्चय जो ना पुलिस स्टेशन तो के तो आ पुलिस मेले स्वल्प विश्वास बरबू स्वल्प विश्वास जास्ती आग इजी आगे तमेलू सहकार प्रॉब्लम सा प्रोग्राम स्टार्ट आने मन के पोल ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ನು ಆಫೀಸರ್ ಸಿಬ್ಬಂದಿ ನಿಮ್ಮ ಹತ್ರ ನಿಮ್ಮ ಮನೆ ಹತ್ರ ಬರ್ತಾರೆ ಮನೆ ಹತ್ರ ಬಂದು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾರೆ ಏನಾದರೂ ಸಮಸ್ಯೆ ವಗರ ಇದೆ ಅದರ ವಿಚಾರ ಬಗ್ಗೆ ನಿಮ್ಮದು ಏನಾದರೂ ಸಮಸ್ಯೆ ಇದೆ ಆ ವಿಚಾರ ಬಗ್ಗೆ ಮಾತಾಡ್ತಾರೆ ಕಲೆಕ್ಟ್ ಮಾಡ್ತಾರೆ ಅದನ್ನು ಬೇರೆ ಯಾವುದೋ ತರಹದ ಸಮಸ್ಯೆ ಇದೆ ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಇದು ಒಂದು ಉದ್ದೇಶ ಇದೆ ಜೊತೆಗೆ ಈ ತರದ್ದು ಪೋಸ್ಟರ್ಸ್ ರೆಡಿ ಮಾಡಿದ್ದಾರೆ ಎಲ್ಲರ ಜೊತೆ ಅದನ್ನು ಶೇರ್ ಮಾಡ್ತಾರೆ ಪೋಸ್ಟರ್ಸ್ ಅಲ್ಲಿ ಪೊಲೀಸ್ ಇಲಾಖೆದು ಎಸ್ಪೆಷಲಿ ಈ ಊರ್ ಪರೇಸಾಂದ್ರ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದೆ ಪರೇಸಾಂದ್ರ ಪೊಲೀಸ್ ಸ್ಟೇಷನ್ದು ಇನ್ಸ್ಪೆಕ್ಟರ್ದು ನಂಬರ್ ಇನ್ಸ್ಪೆಕ್ಟರ್ ನಂಬರ್ ನಮ್ಮ ಜಿಲ್ಲಾ ಕಂಟ್ರೋಲ್ ಪೊಲೀಸ್ ಕಂಟ್ರೋಲ್ ರೂಮ್ದು ನಂಬರ್ ಅದೇ ತರ ಮಹಿಳಾ ಸಹಾಯವಾಣಿ ಮಕ್ಕಳ ಸಹಾಯವಾಣಿ ಸೈಬರ್ ಕ್ರೈಮ್ ಹೆಲ್ಪ್ ನಂಬರ್ ಈ ಥರದ್ದು ಎಲ್ಲ ನಂಬರ್ಸ್ ಮೆನ್ಷನ್ ಇದೆ ಇದು ಇಲ್ಲ ತಮ್ಮ ಶೇರ್ ಮಾಡ್ತಾರೆ ಒಂದೇ ಒಂದು ಉದ್ದೇಶ ಇದೆ ಮನೆ ಮನೆಗೆ ಪೊಲೀಸ್ ಮೇಲೆ ನಂಬಿಕೆ ಬರಬೇಕು ಪಬ್ಲಿಕ್ ಇಂದ ಏನಿದೆಯಾ ಪೊಲೀಸ್ ತಮ್ಮ ಎಲ್ಲಾರ್ ಸುರಕ್ಷಾಕಾಗಿ ತಮ್ಮ ಸಂರಕ್ಷಣೆ ಕೊಡಬೇಕು ಈಗೋಸ್ಕರ ಇದೆ ಆಮೇಲೆ ಕೂಡ ನಾವು ಸುಮಾರು ಟೈಮ್ ನೋಡ್ತಾ ಇದ್ದೀವಿ ಪಬ್ಲಿಕ್ ಗೆ ಥರ ಇದು ವಿಶ್ವಾಸ ಇಲ್ಲ ಪೊಲೀಸ್ ಮೇಲೆ ಮತ್ತೆ ಅವರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಅಥವಾ ಪೊಲೀಸ್ ಸ್ಟೇಷನ್ ಹೋಗೋಕ್ಕೆ ಸುಮಾರು ಜನ ಈ ತರ ಹೆದರ್ಸ್ತಾರೆ ನಮ್ಮ ಶಿವಕುಮಾರ್ ಅವರು ಇಡೀ ಅವರ ಸೇವೆ ಬಹುಕೇತವಾಗಿ ಚಿಕ್ಕಬಳ್ಳಾಪುರ ವ್ಯಾಪ್ತಿಯಲ್ಲಿ ನಡೆದಿದೆ ಇನ್ನೂ ಚಿಕ್ಕಬಳ್ಳಾಪುರದಲ್ಲಿ ಮುಂದುವರಿಯಲಿ ಅಂತ ನಮ್ಮ ಆಸೆ ಕೂಡ ಅದು ಸರ್ಕಾರದಲ್ಲಿ ಮಟ್ಟದಲ್ಲಿ ನಡೆಯುವಂಥದ್ದು ನಾನು ಬಹಳ ನಯಾದವ್ರಿಗೂ ಗೊತ್ತು ನಮ್ಮ ಡಿ ವೈಎಸ್ ಪಿ ಗೊತ್ತು ನಮ್ಮ ಗ್ರಾಮಗಳನ್ನ ಇತ್ತೀಚಿನ ದಿನಮಾನಗಳಲ್ಲಿ ಪೆರೇಚಂದ್ರ ಪೊಲೀಸ್ ಠಾಣೆಗೆ ಸೇರ್ಪಡೆ ಮಾಡುವಂಥ ಸಂದರ್ಭದಲ್ಲಿ ನನಗೆ ಬಹಳ ಬೇಸರವಾಯಿತು ನಮ್ಮ ಗುಡುಮಡೆ ತಾಲೂಕು ಸಣ್ಣ ತಾಲ್ಲೂಕು ನಮ್ಮ ಹಳ್ಳಿಯವರು ನಮ್ಮ ಗ್ರಾಮದಲ್ಲೇ ಇರಲಿ ನಮ್ಮ ತಾಲೂಕಲ್ಲೇ ಇರಲಿ ಅನ್ನುವಂಥದ್ದನ್ನು ವೈಯಕ್ತಿಕವಾಗಿ ನಾನು ಸನ್ಮಾನ್ಯ ಪರಮೇಶ್ವರ ಅವರ ಹತ್ರ ಗೃಹ ಮಂತ್ರಿಗಳತ್ರ ಶಾಸಕರ ಹತ್ರ ಈಗ ಜಿಲ್ಲಾ ಮಂತ್ರಿಗಳ ಹತ್ರ ನಾನು ಬಹಳ ವಿನಮ್ರತೆಯಿಂದ ಕೇಳಿಕೊಂಡೆ ಜಗದೀಶ್ ರೆಡ್ಡಿ ಅವರು ಕೂಡ ಇದ್ದು ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮೆಲ್ಲ ಆಡಳಿತ ವೈಖರಿಯನ್ನ ಪೆರೇಸಂದ್ರ ಪೊಲೀಸ್ ಠಾಣೆಯ ವೈಖರಿಯನ್ನ ನೋಡಿದಾಗ ಬೇಡ ಬೇಡಪ್ಪ ನಮ್ಮ ಪೆರೇಸಂದ್ರಲ್ಲಿ ಇಲ್ಲಿ ಎನ್ನುವಂತ ಒಂದು ಹಂತಕ್ಕೆ ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ಜಗದೀಶ್ ರೆಡ್ಡಿ ಅವರು ಮತ್ತು ನಮ್ಮ ನಯರವರು ಹೋಗ್ಬೇಕು ಬಹಳ ಒಂದು ವ್ಯವಸ್ಥೆಯಲ್ಲಿ ಹೆಂಗಿದೆ ಅಂತಂದ್ರೆ ಎಲ್ಲ ಮುಖಂಡರು ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ ಜಗದೀಶ್ ರೆಡ್ಡಿ ಅವರ ಹತ್ರ ನಮ್ಗೆ ಏನಾದರೂ ನಯಾಜ್ ಬೇಗ ಅವರ ಹತ್ರ ನಯಾಜ್ ಬೇಗರ್ ಅವ್ರ ಹತ್ರ ತಪ್ಪಾದರೆ ನಮ್ಮ ಶಿವಕುಮಾರ್ ಅವರ ಹತ್ರ ಶಿವಕುಮಾರ್ ಅವ್ರ ಹತ್ರ ಏನಾದರೂ ತಪ್ಪು ಆದರೆ ನಮ್ಮ ಅಂತಿಮವಾಗಿ ಎಸ್ ಪಿ ಅವರ ಹತ್ರ ಇದು ಒಂದು ನಮ್ಮ ಪ್ರಜಾತಂತ್ರದ ಒಂದು ವ್ಯವಸ್ಥೆ ಇದೆಲ್ಲೆಲ್ಲ ಕೂಡ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಒಂದು ಇದು ನಿಮಗೆ ಬರಲಿ ಸ್ವಲ್ಪ ಪೊಲೀಸ್ ಅಂತಂದ್ರೆ ಗೌರವ ಇದೆ ಅಂತಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ ಈ ದೇಶದಲ್ಲಿ ಯಾವುದೇ ಒಂದು ರಜೆ ಇಲ್ಲದೆ ಮಕ್ಕಳು ಮತ್ತು ಹೆಂಡತಿ ಇಲ್ಲದೆ ಟ್ವೆಂಟಿ ಫೋರ್ ಇಂಟು ಕೆಲಸ ಮಾಡ್ತಕ್ಕಂಥದ್ದು ಅಂತಂದ್ರೆ ನಮ್ಮ ಪೊಲೀಸ್ ಮತ್ತು ಸೈನ್ಯ ಅನ್ನೋದನ್ನು ನಾವು ಗೌರವ ಇಟ್ಕೊಳ್ಬೇಕು ಅವರು ನಮದಾಗಿ ಇರ್ತಕ್ಕಂಥವ್ರು ತಕ್ಷಣ ಈಗ ಏನೇ ಸಮಸ್ಯೆಗಳು ಬಂದಾಗ ಈಗಾಗಲೇ ಇದರಲ್ಲಿರ್ತಕ್ಕಂಥ ಕರ್ಪತ್ರದಲ್ಲಿರ್ತಕ್ಕಂಥ ದೂರವಾಣಿಗಳನ್ನು ಉಪಯೋಗಿಸಿಕೊಂಡು ಅದನ್ನು ಸದುಪಯೋಗಪಡಿಸಿಕೊಂಡು ಒಂದು ಪೊಲೀಸ್ಗೆ ಹೆಂಗಪ್ಪ ಗೌರವ ಕೊಡೋದು ಅಂತಂದ್ರೆ ಒಂದು ಊರಲ್ಲಿ ಕೇಸುಗಳು ಎಷ್ಟು ಕಡಿಮೆ ಇದ್ರೆ ಅಷ್ಟು ಗೌರವ ಆ ಗ್ರಾಮಕ್ಕೆ ಬರ್ತದೆ ಅನ್ನುವುದನ್ನು ನಾವು ನೆನಪಿಟ್ಕೊಳ್ಬೇಕಾಗ್ತದೆ ಪೊಲೀಸ್ ಸ್ಟೇಷನ್ ಅನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ ಆಮೇಲೆ ಈಗಾಗಲೇ ಬಹಳ ಸವಿಸ್ತಾರವಾಗಿ ಎಸ್ ಪಿ ಅವರು ಬರುವುದಕ್ಕಿಂತ ಮೊದಲು ನಯಾಜ್ ಶಿವಕುಮಾರ್ ಎಲ್ಲ ನಿಮ್ಮಲ್ಲಿ ಕಾನೂನಿನ ವಿಚಾರಗಳನ್ನ ಹಂಚಿಕೊಂಡಿದ್ದ ಇಲ್ಲಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆ ಬಹಳ ಬಲಾಢ್ಯವಾಗಿದೆ ಇತ್ತೀಚಿನ ಘಟನಾವಳಿಗಳನ್ನ ರಾಜ್ಯದಲ್ಲಿ ನಾವು ಅವಲೋಕಿಸಿದಾಗ ಕಾನೂನಿಗಿಂತ ವ್ಯಕ್ತಿ ಯಾರು ದೊಡ್ಡದಲ್ಲ ಅನ್ನೋದನ್ನ ನಿರೂಪಣೆ ಮಾಡಿ ತೋರಿಸಿರ್ತಕ್ಕಂಥ ಒಂದು ಕೀರ್ತಿ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆಗೆ ಹೋಗ್ಬೇಕಾಗ್ತದೆ ವ್ಯಕ್ತಿ ದೊಡ್ಡದಲ್ಲ ಅವರ ದೊಡ್ಡದಲ್ಲ ಕಾನೂನು ದೊಡ್ಡದು ಅನ್ನೋದನ್ನ ನೋಡ್ತೇನೆ ತೋರಿಸಿರ್ತಕ್ಕಂಥ ಕೀರ್ತಿ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆಗೆ ಹೋಗಬೇಕಂತ ಈಗಾಗಲೇ ಜಗದೀಶ್ ರೆಡ್ಡಿ ಅವರು ಸುದೀರ್ಘವಾಗಿ ನಿಮ್ಮೊಟ್ಟಿಗೆ ಹಂಚಿಕೊಂಡು ಏನು ಹೆಣ್ಣು ಮಕ್ಕಳನ್ನ ಸಂರಕ್ಷಣೆ ಅದು ರಾಜಕಾರಣಿಗಳು ಬಹಳ ಕಷ್ಟಕರವಾಗಿದೆ